ಈ ಥರ ಗೂಂಡಾಗಳು ಮಸೀದಿಗಳಲ್ಲಿರ್ತಾರೆ ಅಂತ ಜ್ಞಾನ ಬೇಡವಾ ನಿಮಗೆ?
ದ್ವೇಷ ರಾಜಕಾರಣಕ್ಕಿಳಿದ ಆರ್. ಅಶೋಕ್, ಹಿಂದುತ್ವದ ಅಖಾಡಕ್ಕಿಳಿದ ಯತ್ನಾಳ್.
ನಮ್ಮ ಹಿಂದೂಗಳಿಗೆ ಧೈರ್ಯ ತುಂಬಿ ಅವರಿಗೆ ಯಾವುದೇ ರೀತಿ ಹೆದರುದು ಬೇಡ, ಇದು ಒಂದು ಔರಂಗಜೇಬ್ ಸರ್ಕಾರ ಇದೆ, ಆದಷ್ಟು ಬೇಗನೆ ಔರಂಗಜೇಬ ಸರ್ಕಾರ ಪತನ ಆಗ್ತದೆ ಅಂತ ಹೇಳಿಕೆ ಹೊರಟಿದ್ವಿ.
ಧರ್ಮಸ್ಥಳದಿಂದ ಮದ್ದೂರಿಗೆ ಬಿಜೆಪಿ ಶಿಫ್ಟ್. ಬಿಜೆಪಿಗೆ ಶುರುವಾಯಿತು ಸೌಜನ್ಯ ಕಾಟ. ಈ ಥರ ದ್ವೇಷ ರಾಜಕಾರಣ ಮಾಡಿದ್ರೆ ಮುಂದೆ ಅಧಿಕಾರಕ್ಕೆ ಬಂದಾಗ ನಾವು ಕೂಡ ಇದೇ ರೀತಿ ದ್ವೇಷ ರಾಜಕಾರಣ ಮಾಡ್ತೀವಿ ಅಂತ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟದಾಗಿ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಕೇಂದ್ರದಲ್ಲೂ ನಮ್ಮ ಪಕ್ಷ ಅಧಿಕಾರದಲ್ಲಿ ಇರೋದ್ರಿಂದ ನಾವು ದ್ವೇಷ ರಾಜಕಾರಣ ಮಾಡೇ ಮಾಡ್ತೀವಿ ಅಂತ ಅಶೋಕ್ ಅಪರೂಪಕ್ಕೆ ಸತ್ಯ ಹೇಳಿದ್ದಾರೆ. ಅಂದ್ರೆ ಬಿಜೆಪಿಗೆ ನೀವು ಮಣ್ಣು ತಿಂದ್ರೆ ನಾವು ಮಣ್ಣು ತಿಂತೀವಿ ಅನ್ನೋ ದುರ್ಗತಿ ಬಂದಿದೆ ಅನ್ನೋದು ಸಾಬೀತಾಗಿದೆ. ಧರ್ಮಸ್ಥಳದ ರಾಜಕೀಯದಲ್ಲಿ ಅಂದ್ಕೊಂಡ ಹಾಗೆ ಬೇಳೆ ಬೇಯಲಿಲ್ಲ, ಜೊತೆಗೆ ಒಂದಷ್ಟು ನೆಗೆಟಿವ್ ಕೂಡ ಆಯಿತು. ಇಷ್ಟೂ ಸಾಲದು ಅನ್ನೋ ಹಾಗೆ ನೊಂದ ಹಿಂದೂಗಳ ವಿರುದ್ಧವಾಗಿಯೇ ಬಿಜೆಪಿ ಕೆಲಸ ಮಾಡ್ತಿದೆ ಅನ್ನೋ ಅಭಿಪ್ರಾಯ ಕೂಡ ಹಿಂದೂಗಳಲ್ಲಿ ಹುಟ್ಕೊಂತು. ಹಾಗಾಗಿ ನಾವು ಹಿಂದೂಗಳ ಪರವಾಗಿದ್ದೀವಿ ಅಂತ ಪ್ರೂವ್ ಮಾಡೋದಕ್ಕೆ ಬಿಜೆಪಿ ಟೀಮ್ ಈಗ ಮದ್ದೂರು ಪ್ರಕರಣವನ್ನ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದೆ. ಅಲ್ಲಿ ಗಣೇಶೋತ್ಸವದ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮದವರು ಕಲ್ಲು ತೂರಾಟ ನಡೆಸಿದ ಪರಿಣಾಮ ಆಗಿರುವಂತಹ ಗಲಭೆಯ ಲಾಭವನ್ನ ಬಿಜೆಪಿ ಪಡ್ಕೊಳ್ಳೋದಕ್ಕೆ ಕೆಲಸ ಶುರು ಮಾಡಿದೆ. ಅದರಲ್ಲೂ ಕಾಂಗ್ರೆಸ್ ಸಚಿವ ಚಲುವರಾಯಸ್ವಾಮಿ ಕಲ್ಲು ತೂರಾಟ ಮಾಡಿದ್ದು ಮುಸ್ಲಿಮರೇ ಅಂತ ಹೇಳಿರೋದು ಸದ್ಯ ಬಿಜೆಪಿಗೆ ವರದಾನವಾಗಿದೆ. ಇದನ್ನೇ ಆಧಾರವಾಗಿ ಇಟ್ಕೊಂಡು ಅಶೋಕಾದಿ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರದ ಮೇಲೆ ಮುಗಿಬಿದ್ದಿದ್ದಾರೆ. ಇದು ದ್ವೇಷದ ರಾಜಕಾರಣ, ಮುಂದೆ ನಾವು ಇದನ್ನೇ ಮಾಡ್ತೀವಿ ಅಂತ ದ್ವೇಷ ರಾಜಕಾರಣವನ್ನ ಮತ್ತೊಂದು ಲೆವೆಲ್ಗೆ ತಗೊಂಡು ಹೋಗೋ ಮಾತನಾಡಿದ್ದಾರೆ.
ಈ ತರದ ದ್ವೇಷದ ರಾಜಕಾರಣ ಇತಿಹಾಸದಲ್ಲಿ ಮಾಡಿಲ್ಲ. ನೀವೊಂದು ದಾರಿ ತೋರಿಸ್ಕೊಟ್ಟಿದ್ರ. ಈಗ ಮಂತ್ರಿಗಳು ಒಂದು ಟೀಮ್ ಮಾಡಿ ಕೇಸ್ ಹಾಕಕ್ಕೆ, ದಾಖಲೆ ಮಾಡೋಕ್ಕೆ ಸೂಚನೆಯನ್ನು ಕೊಡುವಂಥದ್ದು ಪೊಲೀಸರಿಗೆ, ಲಾಯರ್ಗೆ ಎಲ್ಲ ಮಾಡಿದ್ದೀರ. 100% ನಮ್ಮ ಸರ್ಕಾರ ಬಂದಾಗೂ ಇದೇ ತರ ಮಾಡ್ತೀರಿ. ನೀವು ಯಾರ್ಯಾರು ಮಾಡಿದ್ದೀರಾ, ಈಗ 4 ಜನದ ಕಮಿಟಿ ಮಾಡಿ ಕೇಸ್ಗಳನ್ನು ಹುಡುಕ್ತಾ ಇದ್ದಾರೆ. ನಿಮ್ಮ ಮೇಲೂ ಇದರ ಅಪ್ಪ ಅನ್ನೋ ಕೇಸ್ಗಳನ್ನು ಹುಡುಕಿ ಹಾಕುವಂಥ ಶಕ್ತಿ ಬಿಜೆಪಿಗಿದೆ. ಯಾಕಂದ್ರೆ ನೀವು ಇಲ್ಲೊಂದೇ ಕಡೆ ಇರೋದು, ನಾವು ಕೇಂದ್ರದಲ್ಲೂ ಇದ್ದೀರಿ.
ಇದೆಂಥ ಮನಸ್ಥಿತಿ ನೋಡಿ. ಯಾರಾದರೂ ತಪ್ಪು ಮಾಡಿದ್ರೆ ಒಂದೋ ತಿದ್ದಬೇಕು, ಆಗದೆ ಹೋದ್ರೆ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿಸ್ಬೇಕು. ಅದು ಬಿಟ್ಟು ನೀನು ಮಾಡಿದ ತಪ್ಪನ್ನ ನಾನು ಮಾಡ್ತೀನಿ ಅನ್ನೋ ಅಶೋಕ ಚಕ್ರವರ್ತಿಯ ನ್ಯಾಯಕ್ಕೆ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಸುಖ ಸುಮ್ಮನೆ ಧರ್ಮಸ್ಥಳ ಚಲೋ ಮಾಡಿ ಸುಸ್ತಾದ ಬಿಜೆಪಿ ಇದೀಗ ಮದ್ದೂರು ಚಲೋ ಕೂಡ ಮಾಡಿ ಮುಗಿಸಿದೆ. ಸದ್ಯ ಮುಂದಿನ ಚಲೋಗೆ ಚಾಮುಂಡಿ ಬೆಟ್ಟ ಬಾಕಿ ಇದೆ. ಹೇಗೆ ಬಿಜೆಪಿ ಚಲೋ ಚಳುವಳಿ ಮಾಡ್ತಾ ಇರುವಾಗಲೇ ಪಕ್ಷದಿಂದ ಉಚ್ಚಾಟನೆಗೊಂಡಿರೋ ಬಸನಗೌಡ ಪಾಟೀಲ್ ಯತ್ನಾಳ್ ಭಾರೀ ಬಾಂಬನ್ನೇ ಬಿಜೆಪಿ ಅಂಗಳಕ್ಕೆ ಎಸೆದಿದ್ದಾರೆ. ರಾಜ್ಯದಲ್ಲಿ ಹಿಂದೂ ಪರ ಎನ್ನಿಸಿಕೊಂಡಿದ್ದ ಬಿಜೆಪಿ ಪಕ್ಷ ಧರ್ಮಸ್ಥಳ ಪ್ರಕರಣದಲ್ಲಿ ಹಿಂದೂ ವಿರೋಧಿಯಾಗಿ ನಡ್ಕೊಂಡ ಪರಿಣಾಮ ರಾಜ್ಯಕ್ಕೆ ಹಿಂದೂ ಪರವಾದ ಒಂದು ರಾಜಕೀಯ ಪಕ್ಷ ಬೇಕಾಗಿದೆ ಅನ್ನೋ ಕೂಗು ಕೇಳಿ ಬಂದಿತ್ತು. ಈಗ ಯತ್ನಾಳ್ ಅದನ್ನೇ ಬಂಡವಾಳ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದಾರೆ.
ಮೊದಲೇ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸಿಕೊಂಡಿರುವಂತಹ ಯತ್ನಾಳ್ ಈಗ ಮದ್ದೂರಿನಲ್ಲಿ ಬಿಜೆಪಿಗೆ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ಮದ್ದೂರಿನ ಹಿಂದೂಗಳು ಯತ್ನಾಳ್ ಅವರನ್ನ ಸ್ವಾಗತಿಸಿದ ರೀತಿಗೆ ಬಿಜೆಪಿ ಪಡೆ ದಂಗಾಗಿ ಹೋಗಿದೆ. ಯತ್ನಾಳ್ ಮದ್ದೂರಿನ ಹಿಂದೂ ಕಾರ್ಯಕರ್ತರ ಮುಂದೆ ಹಿಂದೂ ಪರವಾದ ಹೊಸ ರಾಜಕೀಯ ಪಕ್ಷ ಕಟ್ಟೋದಾಗಿ ಕೂಡ ಹೇಳಿದ್ದಾರೆ. ಬಿಜೆಪಿ ನಾಯಕರು ತಮ್ಮ ತಪ್ಪನ್ನ ತಿದ್ದಿಕೊಳ್ಳದೆ ಹೋದ್ರೆ ಹಿಂದೂ ಪರವಾದ ನಾಯಕರೆಲ್ಲ ಸೇರಿ ಹೊಸ ಪಕ್ಷವನ್ನ ಕಟ್ತೀವಿ ಅಂತ ಬಿಜೆಪಿಗೆ ಯತ್ನಾಳ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಹಿಂದುತ್ವದ ಪರವಾಗಿ ಮಾತನಾಡುವ ಪ್ರತಾಪ್ ಸಿಂಹ ಅವರನ್ನ ಪಕ್ಷ ಕಡೆಗಣಿಸಿರುವುದನ್ನು ಯತ್ನಾಳ್ ಬಂಡವಾಳ ಮಾಡಿಕೊಂಡು ಅವರ ಹೆಸರನ್ನು ಈ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ತಮ್ಮ ಹೊಸ ಪಕ್ಷಕ್ಕೆ ಜೆಸಿಬಿಯನ್ನೇ ಚಿಹ್ನೆ ಮಾಡಿಕೊಳ್ಳೋದಾಗಿಯೂ ಹೇಳಿದ್ದಾರೆ. ಸಾಮಾನ್ಯವಾಗಿ ರಾಜಕೀಯದಲ್ಲಿ ಜೆಸಿಬಿ ಅಂದ್ರೆ ಜನತಾದಳ, ಕಾಂಗ್ರೆಸ್ ಹಾಗೂ ಬಿಜೆಪಿ ಅನ್ನೋ ಮಾತಿದೆ. ಮೂರು ಪಕ್ಷಗಳು ಸೇರಿ ಜೆಸಿಬಿ ರೀತಿಯಲ್ಲಿ ಜನರ ದುಡ್ಡನ್ನ ಅಗೆದು ಅಗೆದು ಲೂಟಿ ಮಾಡ್ತಾರೆ ಅಂತ ಜನ ತಮಾಷೆ ಮಾಡೋದನ್ನ ನೀವು ಕೇಳಿರಬಹುದು. ಹಾಗಾಗಿ ಈಗ ಯತ್ನಾಳ್ ಅದೇ ಜೆಸಿಬಿಯನ್ನ ಪಕ್ಷದ ಗುರುತನ್ನಾಗಿ ಮಾಡಿಕೊಂಡು ಮೂರು ಪಕ್ಷಗಳಿಗೆ ಠಕ್ಕರ್ ಕೊಡುವಂತಹ ಸೂಚನೆ ಕೊಟ್ಟಿದ್ದಾರೆ.
ಕಟ್ಟುವುದು ಖಚಿತ, 28ಕ್ಕೆ ನಮ್ಮ ಸರ್ಕಾರ ಬರೋದು ನಿಶ್ಚಿತ. ರಾಜ್ಯ ಜನರಿಗೆ ಒಳ್ಳೆಯ ಸರ್ಕಾರ ಕೊಡುವುದು ಅಷ್ಟೇ ಸ್ಪಷ್ಟವಾಗಿ ನಾವು ನಿರ್ಣಯ ಮಾಡಿದ್ದೇವೆ.
ಯತ್ನಾಳ್ ಎಸೆದ ಗ್ರೆನೇಡ್ ಯಾವಾಗ ಸಿಡಿಯುತ್ತೋ ಅನ್ನೋ ಭಯದಲ್ಲಿ ಆರ್ ಅಶೋಕ್ ಜೊತೆಗೆ ಈಗ ವಿಜಯೇಂದ್ರ ಕೂಡ ಕಂಗಾಲಾಗಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಹಗಲುಗನಸು ಕಾಣ್ತಿರೋ ವಿಜಯೇಂದ್ರ ಅವರಿಗೆ ಯತ್ನಾಳ್ ಅವರು ಮದ್ದೂರಿನಲ್ಲೇ ಮದ್ದನ್ನ ಅರೆದಿರೋದು ಹೊಸ ಚಿಂತೆಗೆ ಕಾರಣವಾಗಿದೆ. ಪಕ್ಷದಿಂದ ಉಚ್ಚಾಟನೆ ಮಾಡಿದ ಮೇಲೆ ನಿಧಾನವಾಗಿ ಯತ್ನಾಳ್ ಸೌಂಡ್ ಕಡಿಮೆ ಆಗುತ್ತೆ ಅಂದ್ಕೊಂಡಿದ್ದ ವಿಜಯೇಂದ್ರ ನಿರೀಕ್ಷೆ ಈಗ ಹುಸಿಯಾಗಿದೆ. ಬಿಜೆಪಿ ಧರ್ಮಸ್ಥಳದ ವಿಷಯದಲ್ಲಿ ಮಾಡಿಕೊಂಡ ಎಡವಟ್ಟು ಯತ್ನಾಳ್ಗೆ ವರದಾನವಾಗಿದೆ. ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ 13 ವರ್ಷಗಳಿಂದ ನ್ಯಾಯ ಸಿಗದೆ ಹೋಗೋದಕ್ಕೆ ಪ್ರಮುಖ ಕಾರಣ ಬಿಜೆಪಿ ಪಕ್ಷವೇ ಅಂತ ಜನಕ್ಕೆ ಈಗ ಮತ್ತೆ ಮನದಟ್ಟಾಗಿದೆ. ಬಿಜೆಪಿ ನಾಯಕರಿಗೆ ಆರೋಪಿಗಳನ್ನ ರಕ್ಷಣೆ ಮಾಡೋ ಉದ್ದೇಶ ಮಾತ್ರ ಇದೆ ಅನ್ನೋದು ಇತ್ತೀಚೆಗಂತೂ ಬಯಲಾಗಿ ಹೋಗಿದೆ. ಅದರಲ್ಲೂ ಸೌಜನ್ಯ ಪ್ರಕರಣ ನಡೆದಾಗ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವೇ ಇತ್ತು. ಅದರಲ್ಲೂ ಆರ್ ಅಶೋಕ್ ಅವರೇ ಗೃಹ ಮಂತ್ರಿಯಾಗಿದ್ರು. ಆಗ ಪೊಲೀಸರೇ ತನಿಖೆಯನ್ನ ಹಳ್ಳ ಹಿಡಿಸಿದ್ದಾರೆ ಅಂತ ನ್ಯಾಯಾಲಯವೇ ಹೇಳಿದೆ. ಅಂದ್ರೆ ಪೊಲೀಸರಿಗೆ ಹೆಡ್ ಆಗಿದ್ದಂತಹ ಅಶೋಕ್ ಅವರ ನೇತೃತ್ವದಲ್ಲಿಯೇ ಯಾರೋ ಪ್ರಭಾವಿಗಳನ್ನ ಬಚಾವ್ ಮಾಡೋ ಪ್ರಯತ್ನ ನಡೆದಿದೆ ಅನ್ನೋದು ಈಗ ಮಾಡಿದ ಧರ್ಮಸ್ಥಳ ಚಲೋ ಯಾತ್ರೆಯ ಮೂಲಕ ಬಹಿರಂಗಗೊಂಡಿದೆ. ಅನ್ಯಾಯಕ್ಕೆ ಒಳಗಾಗಿರುವಂತಹ ಸೌಜನ್ಯ ಮನೆಗೆ ಇಷ್ಟು ಸಮಯ ಒಬ್ಬ ಬಿಜೆಪಿ ನಾಯಕರೂ ಭೇಟಿ ಕೊಡದೆ ಈಗ ವಿಜಯೇಂದ್ರ ಕಾಟಾಚಾರಕ್ಕೆ ಭೇಟಿ ಕೊಟ್ಟಿದ್ದು ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಕೊನೆಗೆ ಆ ಭಾಗದ ಬಿಜೆಪಿ ನಾಯಕರಾದ ಸಿಟಿ ರವಿ, ಸದಾನಂದಗೌಡ, ಶೋಭಾ ಕರಂದ್ಲಾಜೆ ಕೂಡ ಸೌಜನ್ಯ ಮನೆಗೆ ಹೋಗಿ ನ್ಯಾಯ ಕೊಡಿಸೋ ಮಾತಾಡದೇ ಇದ್ದಿದ್ದು ಹಿಂದೂಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ ಹಿಂದೂ ಹೆಣ್ಣು ಮಕ್ಕಳ ಪರ ನಿಲ್ಲುವ ಬದಲು ಪ್ರಭಾವಿಗಳ ಪರ ನಿಂತ ರಾಜ್ಯ ಬಿಜೆಪಿಯ ಹಿಂದುತ್ವದ ಬಣ್ಣ ಈಗ ಸಂಪೂರ್ಣವಾಗಿ ಬಯಲಾಗಿದೆ.
ಇದನ್ನೇ ಯತ್ನಾಳ್ ಹಾಗೂ ಪ್ರತಾಪ್ ಸಿಂಹ ಅವರಂತಹ ನಾಯಕರು ಬಂಡವಾಳ ಮಾಡಿಕೊಂಡ್ರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಮಕಾಡೆ ಮಲಗೋದು ಗ್ಯಾರಂಟಿ. ಅಂತಿಮವಾಗಿ ಬಿಜೆಪಿಗೆ ತಟ್ಟಿದ ಸೌಜನ್ಯ ಶಾಪ ಇದೀಗ ಫಲ ಕೊಡುವಂತೆ ಕಾಣ್ತಿದೆ ಅನ್ನೋದಂತೂ ಸತ್ಯ.